ಮುಂದಿನ ನಿರ್ಣಯಗಳೇನು ಸರ್? ಈಗ ಹೊಸದಾಗಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದರೆ ಮುಂದೆ ಏನು, ಯಾವಾಗ, ಏನು ಏನು?
ಅದಕ್ಕೆ ನಾವು ತೊಂಬತ್ತು ದಿನದಲ್ಲಿ ಮಾಡಬೇಕು ಅಂತ ಹೇಳ್- ಹೇಳ್ತಾ ಇದ್ದೀವಿ. ಅದಕ್ಕೆ ಆಯೋಗಕ್ಕೆ ನೈಂಟಿ ಡೇಸ್ನಲ್ಲಿ ಮಾಡಿ ಅಂತ ಟೈಮ್ ಕೊಡ್ತೀವಿ.
ತೊಂಬತ್ತು ದಿನದಲ್ಲಿ ಹೇಗೆ ಸಾಧ್ಯ ಆಗುತ್ತೆ ಸರ್? ಒಂದು ಲಕ್ಷ ಮೂವತ್ಮೂರು ಸಾವಿರ ಉಪಾಧ್ಯಾಯರುಗಳನ್ನ ಶಾಲೆ ಬಿಟ್ಟು ಈಗ ಹೆಂಗ್ ಸರ್ವೆ ಮಾಡ್ತೀರಿ?
ಏನು?
ಒಂದು ಕೋಟಿ ಒಂದು ಲಕ್ಷದ ಮೂವತ್ಮೂರು ಸಾವಿರ ಉಪಾಧ್ಯಾಯರನ್ನ ಹಿಂದಿನ ಸರ್ವೆ ಮಾಡಿದ್ದೀರಿ.
ಎಲ್ಲ ಈಗ ನಡೀತದೆ. ಅದಕ್ಕೆ ಈಗ ತೆಲಂಗಾಣದವರು ಎಪ್ಪತ್ತು ದಿನದಲ್ಲಿ ಮಾಡಿದ್ರು.
ಪ್ಲಾನಿಂಗ್ ಕಮಿಷನ್ ಥ್ರೂ ಮಾಡಿದ್ರು.
ಆ?
ಪ್ಲಾನಿಂಗ್ ಕಮಿಷನ್ ಥ್ರೂ ಮಾಡಿದ್ರು.
ಯಾವುದು?
ತೆಲಂಗಾಣ.
ಬೇರೆ
ವೆಕೇಶನ್ ಅಲ್ಲ ಸರ್ ಮಾಡಿದ್ದು.
ಸರ್, ಈಗ ನೀವು ಹೇಳಿದ್ರಿ ಸರ್.
ಸರ್, ವೆಕೇಶನ್ ಅಲ್ಲಿ ಮಾಡಿದ್ದಲ್ವ ಸರ್?
ನೋಡಿ, ಕೇಳಿ, ಒಬ್ಬೊಬ್ರು ಕೇಳ್ರಿ. ಸುಮ್ಮನೆ ನೀವೆಲ್ಲ ಒಟ್ಟಿಗೆ ಮಾತಾಡಿದ್ರಿ, ನಾವು ಅದಾಗೋದಿಲ್ಲ.
ನಾವೆಲ್ಲ ತೊಂಬತ್ತು ದಿನ ಅಂದ್ರೆ ಯಾವತ್ತಿನಿಂದ ತೊಂಬತ್ತು ದಿನ ಅಂತದೆ?
ಯಾವಾಗ ಇಂಟ್ರೆಸ್ಟ್ ಮಾಡ್ತೀವಿ ಅವತ್ತಿಂದ ತೊಂಬತ್ತು.
ಸರ್, ಈಗ ನೀವು ನಿನ್ನೆ ಹೇಳಿದ್ರಿ ಸರ್, ಇನ್ ಪ್ರಿನ್ಸಿಪಲ್ ಮತ್ತೆ ಮನೆ ಕ್ಯಾಬಿನೆಟ್ ರೆಕಮೆಂಡೇಶನ್ಸ್ಗೆ ಅಂತ, ಈ ಸಾರಿ ಕಮಿಷನ್ ರೆಕಮೆಂಡೇಶನ್ಸ್ಗೆ ಅಂತ. ಈಗ ಕೆಲವು ಕ್ಯಾಟಗರಿ ಎಗೆ ರಿಸರ್ವೇಶನ್ ಜಾಸ್ತಿ ಮಾಡಿ, ಕ್ಯಾಟಗರಿ ಬಿಗೆ ಕಮ್ಮಿ ಮಾಡಿದ್ರು. ಅದರಲ್ಲಿ
ನೋಡಯ್ಯ, ನೋಡಪ್ಪ, ಕೇಳಪ್ಪ ಇಲ್ಲಿ ತಮ್ಮ. ಹತ್ತು ವರ್ಷದಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ತದೆ, ಆರ್ಥಿಕ ಸಾಮಾಜಿಕ ಬದಲಾವಣೆಗಳಾಗ್ತವೆ, ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಬದಲಾವಣೆಗಳಾಗ್ತವೆ. ಅದಕ್ಕೋಸ್ಕರವಾಗಿ ಹತ್ತು ವರ್ಷ ಆದಮೇಲೆ ಆಕ್ಟ್ನಲ್ಲಿ ಬಹಳ ಸ್ಪೆಸಿಫಿಕ್ ಆಗಿ ಹೇಳ್ತದೆ, ಹತ್ತು ವರ್ಷ ಆದಮೇಲೆ ಹೊಸದಾಗಿ ಸರ್ವೆ ಮಾಡಬೇಕು ಅಂತ ಹೇಳಿ.
ಸರ್, ರಾಜ್ಯ ಸರ್, ರಾಜ್ಯ ಸಚಿವ ಸಂಪುಟ ಹೈಕಮಾಂಡ್ ಸೂಚನೆಯ ನಂತರ ಈ ಕಾನೂನನ್ನು ಅಧ್ಯಯನ ಮಾಡ್ತಾ ಅಥವಾ ಮೊದಲೇ ಈ ತೀರ್ಮಾನಕ್ಕೆ ಬಂದಿದೆ?
ಅವ್ರು ಕೇಳಿದ್ರೆ ನೀವು ಕೇಳ್ತಾ ಇದೀಯ.
ಅವ್ರು ಅವರೇ ಸರ್, ಅವ್ರು ಕೇಳ್ತಾರೆ, ಭಟ್ರ ಕೇಳ್ತಾರೆ.
ಕೇಳ್ರಪ್ಪ ಭಟ್ರೆ, ಕೇಳಯ್ಯ, ಕೇಳಿ ಕೇಳಪ್ಪ. ಅವರು ಸಲಹೆ ಕೊಟ್ಟಿದ್ದಾರೆ ಅಷ್ಟೇ, ಅವ್ರು ಹೇಳದ ಮೇಲೆಲ್ಲ ಮಾಡಿರೋದು, ಕಾನೂನು ರೀತಿಯೇ ಮಾಡಿರೋದು.
ಅಲ್ಲ ಸರ್, ಈಗ ನೀವೇನು ಅಭಿಪ್ರಾಯ ಹೇಳ್ತಾ ಇದ್ದೀರಾ?
ಸರ್, ಈಗ
ಹತ್ತು ವರ್ಷ ಹಳೆ ಸರ್ವೆ, ಹತ್ತು ವರ್ಷ ಹಳೆ ಸರ್ವೆ ಅವೆಲ್ಲ ನೀವೇನು ಅಭಿಪ್ರಾಯ ಹೇಳ್ತಾ ಇದ್ದೀರಾ, ಅವೆಲ್ಲ ಅಭಿಪ್ರಾಯವನ್ನು ಕೂಡ ಈ ಸಮೀಕ್ಷೆ ಮಂಡನೆಗಿಂತ ಮುಂಚೆ ಪ್ರತಿಪಕ್ಷದ ಸದಸ್ಯರು, ನಿಮ್ಮ ಸಂಪುಟ ಸದಸ್ಯ ಸಚಿವರು ಒಂದಷ್ಟು ಹೇಳಿದ್ರು. ಅದಾದ್ಮೇಲೆ ಈಗ ತೀರ್ಮಾನ ಆಗಿರೋದು ಹೈಕಮಾಂಡ್ ಒತ್ತಡಕ್ಕೆ ಏನಾದ್ರು ಮಂಡಿದ್ದೀರಾ? ಇದೇ ಅಭಿಪ್ರಾಯ ಮುಂಚೆ ಕೂಡ ವ್ಯಕ್ತವಾಗಿತ್ತಲ್ಲ ಸರ್?
ರಿಪೀಟೆಡ್, ಇದು ರಿಪಿಟಿಷನ್ ಕ್ವಶನ್ ಇದು. ನಾವು ಯಾವ ಹೈಕಮಾಂಡ್ ಬಂದಿಲ್ಲ. ಸರ್ಕಾರ ಕಾನೂನು ರೀತಿಯ ಕ್ರಮ ತಗೊಳ್ಳುತ್ತೆ.
ಸರ್, ಈಗ
ಸರ್, ಏನಂದ್ರೆ BJP
ಕಾಲ್ತುಳಿತ ಪ್ರಕರಣವನ್ನ ಡೈವರ್ಟ್ ಮಾಡಲಿಕ್ಕೋಸ್ಕರ ಈ ವಿಷಯವನ್ನು ಮುಂದೆ ತಂದ್ರು ಅಂತ ಆರೋಪ ಮಾಡ್ತಿದ್ದಾರೆ ಸರ್.
ಯಾರು?
BJP ಅವರು ಆರೋಪ ಮಾಡ್ತಾರೆ, ಕಾಲ್ತುಳಿತ ಪ್ರಕರಣ ಡೈವರ್ಟ್ ಮಾಡಲಿಕ್ಕೋಸ್ಕರ ಮಾಡಿದ್ದಾರೆ.
ಈಗ BJP ಯವರು ಹಿಂಗೂ ಮಾಡ್ತಾರೆ, ಹಂಗೂ ಮಾಡ್ತಾರೆ. ಅವ್ರನ್ನ ನಾವು BJP ಯವರು ಏನು ಆರೋಪ ಮಾಡ್ತಾರೆ ಅದರ ಆಧಾರದ ಮೇಲೆ ಕ್ಯಾಬಿನೆಟ್ ಡಿಸಿಷನ್ ತಗೊಳ್ಳಲ್ಲ. ನಾವು ಡಿಸಿಷನ್ ತಗೊಳ್ಳೋದು ಕಾನೂನಿಗೆ ಅನುಗುಣವಾಗಿ ಡಿಸಿಷನ್.
ಸರ್, ಈಗ
ಸರ್, ಈಗ
ಸರ್, ಈಗ ಸರ್, ಈಗ ಇದ್ದಂತ ವರದಿಯಲ್ಲಿ ಒಕ್ಕಲಿಗ ಹಾಗೂ ಆ, ಲಿಂಗಾಯತರಿಗೆ ಒಂದಷ್ಟು ಕಡೆ ಒಂದಷ್ಟು ಆಕ್ಷೇಪಗಳಿತ್ತು. ಮತ್ತೆ ಈಗ ಮರು ಸರ್ವೆ ಆಗ್ತಾ ಇದೆ. ಅವ್ರಿಗೆ ಯಾವ ರೀತಿ ಭರವಸೆ ಕೊಡ್ತೀರಾ ಸರ್?
ಯಾರಿಗೆ?
ಲಿಂಗಾಯತರು ಒಕ್ಕಲಿಗರಿಗೆ.
ಲಿಂಗಾಯತರಿಗೆ ಮತ್ತೆ ಒಕ್ಕಲಿಗರಿಗೆ ಸಾಕಷ್ಟು ಆಕ್ಷೇಪ ಇತ್ತು, ನಂಬರ್ ಸರಿ ಇಲ್ಲ ಅಂತ ಹೇಳ್ತಾ ಇದ್ರು.
ಒಕ್ಕಲಿಗ ಕ್ವಶನ್ನು ಅಥವಾ ಲಿಂಗಾಯತ ಕ್ವಶನ್ನು ಅಥವಾ ಇನ್ಯಾವುದೋ ಬ್ಯಾಕ್ವರ್ಡ್ ಕಮ್ಯುನಿಟಿ ಕ್ವಶನ್ ಬರೋದಿಲ್ಲ. That does not arise at all.
Sir sir ಈಗ
ಸರ್, ಇವಾಗ ಹೈಕಮಾಂಡ್ಗೆ
ಅದು ಚರ್ಚೆ ಆಗಿಲ್ಲ. ಚರ್ಚೆ ಮಾಡಿರೋದು section eleven clause one clause two.
Sir, ಅದು ಇವತ್ತು ಚರ್ಚೆ ಆಗಿರೋದು. ಹಿಂದೆ ಆಗಿದ್ದಂತ ಚರ್ಚೆಯಲ್ಲಿ
ಅಲ್ಲ, ಈಗ
ಬರೀ ಒಕ್ಕಲಿಗರು ಲಿಂಗಾಯತರು ಅಷ್ಟೇ ಅಂತ ಆ ಥರ ಜಾತಿ, ಒಬ್ಬರೇ ಜಾತಿ ಅಲ್ಲ, ಬೇರೆ ಜಾತಿ ಅದರ್ ಬ್ಯಾಕ್ವರ್ಡ್ ಕಮ್ಯುನಿಟೀಸು ಕೂಡ ಅವರವರ ಅಭಿಪ್ರಾಯಗಳನ್ನ ಹೇಳಿದ್ದಾರೆ.
ಸರ್ ಈಗ ಸರ್, ಈಗ ಮುಸ್ಲಿಂ- ಸರ್, ಮುಸ್ಲಿಮರಿಗೆ ಏಟ್ ಪರ್ಸೆಂಟ್ ರೆಕಮೆಂಡ್ ಆಗಿತ್ತು ಇದ್ರಲ್ಲ, ಇದು ಕಾಂತರಾಜ್ ಕಮಿಷನ್ ಅಲ್ಲಿ. ಅದೇನಾಗುತ್ತೆ ಈಗ?
ಯಾವುದು?
ಏಟ್ ಪರ್ಸೆಂಟ್ ಮುಸ್ಲಿಮರಿಗೆ ರಿಸರ್ವೇಶನ್ ಕೊಡಬೇಕು. ಆಮೇಲೆ it's it was based on authentic data.
ಹೊಸ ಹೊಸ ಜನಸಂಖ್ಯೆ ಆದ್ಮೇಲೆ, ಹೊಸ ಡೆವಲಪ್ಮೆಂಟ್ಗಳಾದ್ಮೇಲೆ ಮತ್ತೆ ಅದನ್ನ ರೀ ಎಕ್ಸಾಮಿನ್ ಮಾಡಬೇಕು.
ಸರ್, ಈಗ ದುಡ್ಡು ಎಷ್ಟಿಟ್ಟಿದ್ದೀರಾ ಸರ್? ಸರ್, ಈಗಾಗ್ಲೇ ನೂರ ಅರವತ್ತೈದು ಕೋಟಿ ಸರ್, ಸರ್, ಈಗಾಗ್ಲೇ ನೂರ ಅರವತ್ತೈದು ಕೋಟಿ ಹೊಸ ಸರ್ವೆಗೆ ಎಷ್ಟು ದುಡ್ಡಾಗುತ್ತೆ?
ಸರ್, ಸರ್, ಪೊಲಿಟಿಕಲ್ ಆಗಿ
ಹೊಸ ಸರ್ವೆಗೆ ಎಷ್ಟು ದುಡ್ಡು ಖರ್ಚಾಗುತ್ತೆ? ಅದೇನಾದ್ರೂ ಲೆಕ್ಕಾಚಾರ ಇದೆಯಾ?
ಸರ್ ಸರ್
Act provides, act empowers. ಈಗ ಸಾಮಾಜಿಕ ನ್ಯಾಯ ಕೊಡಬೇಕಲ್ಲಪ್ಪ.
ಸರ್, ಈಗ
ಸಾಮಾಜಿಕ ನ್ಯಾಯ ಕೊಡಬೇಕಾದ್ರೆ ಸರ್ವೆ ಮಾಡಿ ಮಾಡ್ಕೊಡ್ಬೇಕು, ಮಾಡ್ಬೇಕಾಗುತ್ತೆ. ಅದಕ್ಕೆ ದುಡ್ಡು ಖರ್ಚಾಗ್ತದೆ.
ಸರ್, ಇವಾಗ ನೀವು ಹತ್ತು ವರ್ಷ ಸಾಮಾಜಿಕ ನ್ಯಾಯಕ್ಕೆ ಸಂಬಂಧಪಟ್ಟಂತೆ ಸರ್ವೆ ಮಾಡ್ತೇನೆ ಅಂತ ಹೇಳಿದ್ರಿ. ಹತ್ತು ವರ್ಷಗಳ ನಂತರ ಇದು ಇಂಪ್ಲಿಮೆಂಟ್ ಆಗಿಲ್ಲ. ಹಾಗಾಗಿ
BJP ಇಬ್ರು ಮಾತಾಡ್ಲಿ, ಇಬ್ರು ಜನ ಮಾತಾಡ್ಲಿ.
ಸರ್, ಅಂತಿಮವಾಗಿ ಸರ್, BJP ನಾಯಕರು ಟೀಕೆ ಮಾಡ್ತಾ ಇರೋದು ಸರ್, BJP BJP ನಾಯಕರು ಟೀಕೆ ಮಾಡ್ತಾ ಇದ್ದಾರೆ. CM Siddaramaiah ಅವರು ಹೈಕಮಾಂಡ್ ಮುಂದೆ
ಹತ್ತು ವರ್ಷ ನೀವು ಈ ಪ್ರಕ್ರಿಯೆಯಲ್ಲೂ ತೊಡಗಿಸ್ಕೊಂಡಿರಿ. ಒಟ್ಟಾರೆಯಾಗಿ ವರದಿ ಇಂಪ್ಲಿಮೆಂಟ್ ಆಗಿಲ್ಲ ಅಂದ್ರೆ ಇದೊಂದು ಅಣಕದಂತೆ ಕಾಣ್ತಾ ಇಲ್ವಾ ನಿಮ್ಗೆ? ಈ ಪ್ರಕ್ರಿಯೆ ನಿಮ್ಗೊಂದು ಅಣಕ ಆಯ್ತು ಅಂತ ಅನ್ಸ್ತಾ ಇಲ್ವಾ?
ಏನು ಅಣಕ ಹೆಂಗಾಗ್ತದೆ?
ಹತ್ತು ವರ್ಷ ಆದ್ರೂ ಇಂಪ್ಲಿಮೆಂಟ್ ಆಗಿಲ್ವಲ್ಲ, ಏನು ಮಾಡಿಲ್ಲ.
ಹಂಗಂತ ಹೇಳ್ತದ. ಸೆಕ್ಷನ್ ಲೆವೆನ್ ಹಂಗೆ ಹೇಳ್ತದ? ಸೆಕ್ಷನ್ ಲೆವೆನ್ ಹಂಗೆ ಹೇಳ್ತದ?
ಸೆಕ್ಷನ್ ಲೆವೆನ್ ಪ್ರಶ್ನೆ ಅಲ್ಲ ಸರ್, ಇದುವರೆಗೂ ನಿಮ್ಮ ಬದ್ಧತೆಯ ಪ್ರಶ್ನೆ sir.
Section eleven of the Act is very clear.
It's not the question of section eleven, it's not the question of eleven, it's the question of commitment.
ಹತ್ತು ವರ್ಷದ ಮೇಲೆ ಆರ್ಥಿಕ ಸಾಮಾಜಿಕ ಸರ್ವೆ ಅದು ವ್ಯಾಲಿಡ್ ಆಗಲ್ಲ.
Sir, sir, so all the recommendations are
ಯಾಕಂದ್ರೆ ಜನಸಂಖ್ಯೆ ಜಾಸ್ತಿ ಆಗಿರ್ತದೆ, ಅನೇಕ ರಾ- ರಾಜಕೀಯ, I mean, ಶೈಕ್ಷ ಸಾಮಾಜಿಕ ಶೈಕ್ಷಣಿಕ ಬೆಳವಣಿಗೆಗಳಾಗಿರ್ತವೆ, ಅದಕ್ಕೋಸ್ಕರವಾಗಿ ಆಗಲ್ಲ.
ಆದ್ರೆ ಇಷ್ಟಿಂದ ನಿಮ್ಮ ವಾದ ಈ
sir sir ಹಾಗಾದ್ರೆ ಈಗ
ಸರ್, ಚುನಾವಣೆಯ
ಆಮೇಲೆ
ರೆಕಮೆಂಡೇಶನ್
ಪ್ರಣಾಳಿಕೆಯಲ್ಲಿ ಸರ್, ಪ್ರಣಾಳಿಕೆಯಲ್ಲಿ ಇದನ್ನ ಹೇಳಿದ್ರಿ ಜಾರಿ ಮಾಡ್ತೀನಿ ಅಂತ.
ಸಿದ್ದರಾಮಯ್ಯ ಸರ್, ನಿನ್ನೆ ನೀವು ಇನ್ ಪ್ರಿನ್ಸಿಪಲ್ ಅಪ್ರೂವಲ್ ಮಾಡಿದ್ದೀರಿ ಅಂತ ಹೇಳಿದ್ದೀರಿ.
ಈಗ ಮತ್ತೆ ಅದೇ ಮಾತಿಗೆ ಬದ್ಧ ಇದ್ದೀರಾ ಸರ್?
ಏನು
ಸಿದ್ದರಾಮಯ್ಯ ಸರ್, ಅಪ್ರೂವಲ್ ಆಗಿದೆ ಅಂತ
ಪ್ರಣಾಳಿಕೆಯಲ್ಲಿ ನೀವು ಆಶ್ವಾಸನೆ
ಏಯ್,
ಹೇಳಿದ್ರಿ.
ಕೊಟ್ಟಿದ್ರಿ ಸರ್, ಪ್ರಣಾಳಿಕೆ ಕೊಟ್ಟಿದ್ರಿ ಸರ್.
ನೀವೆಲ್ಲ ಮಾತಾಡಿದ್ರೆ ನೀವು ಮಾತಾಡಿದ್ರೆ ಏನಾರು ಹೇಳ್ಬೋದಪ್ಪ.
Sir
ಅಷ್ಟೊಂದು ಜನ ಹೇಳಿದ್ರೆ ಎಲ್ಲಿ ಹೆಂಗ್ ಹೇಳಕ್ಕಾಗತ್ತೆ?
ಅಲ್ಲ ಸರ್, ಸರ್ sir
ನೋಡ್ರಿ, very simple, very simple. ಇದು ಹತ್ತು ವರ್ಷ ಆಗಿದೆ ವರದಿ ತಯಾರಾಗಿ. ಕಾನೂನಿನಲ್ಲೂ ಕೂಡ ಅವಕಾಶ ಇದೆ, ಹತ್ತು ವರ್ಷದ ಮೇಲೆ ಮಾಡಬಾರ್ದು, ಹತ್ತು ವರ್ಷಕ್ಕೆ ಸೋಶಿಯೋ ಎಕನಾಮಿಕ್ ಕಂಡೀಷನ್ಸ್ಗಳು ಚೇಂಜ್ ಆಗಿರ್ತವೆ ಅಂತ. ಅದಕ್ಕೋಸ್ಕರವಾಗಿ ಮಾಡಿರ್ತೀವಿ. ಇನ್ the mean while ಹೈಕಮಾಂಡ್ನವರು ಕೂಡ ಮಾರ್ಗದರ್ಶನ ಮಾಡಿದ್ದಾರೆ. ಅದನ್ನು ಗಮನ ಗಮನದಲ್ಲಿ ಇಟ್ಕೊಂಡು ಇವತ್ತು ಕ್ಯಾಬಿನೆಟ್ ನಲ್ಲಿ ತೀರ್ಮಾನ.
ಸರ್, ಪ್ರಣಾಳಿಕೆಯ ಪ್ರಕಾರ ಬದ್ಧರಿದ್ದೀರಾ ಸರ್? ಸರ್ ಸರ್ ಪ್ರಣಾಳಿಕೆಯಲ್ಲಿ ಹೇಳ್ದಂಗೆ ಜಾರಿ ಮಾಡ್ತೀರಾ
ಏಯ್, ಏಯ್, ಮಾತಾಡ್ತಾರೆ
sir BJP rubber stamp ಅಂತ ಹೇಳಿದ್ದಾರೆ ಸರ್.
ಇಲ್ವಾ?
ಸರ್ ಸರ್ BJP ಅವರು ಹೈಕಮಾಂಡ್ ಮುಂದೆ CM Siddaramaiah ವೀಕ್ ಆಗಿದ್ದಾರೆ.
BJP ಬಿಡ್ರಿ. No, no, I do not want to, I do not want to go or react to the whatever B J P says. I am not going to react now.